ಕೆಂಪೇಗೌಡ ನೆಗಡಿ ಇದು ಹೆಂಗ್ರಿ ಬರೀ ಮಗ.
ಇದು ಇದು
ಅಣ್ಣ ಕೊಡಿ ಕೊಡಿ.
ಇದೆ ಆ ಕಡೆ ಆ ಕಡೆ.
ಆ ಕಡೆ ಕೊಡ್ರಿ, ಆ ಕಡೆ. ಬರ್ರಿ ಬರ್ರಿ, ಒಳಗೆ ಬರ್ರಿ.
ಒಂದು ಹಾಕ್ಸೋ ಬಂದ್ಕೊಟ್ಟೆ ನೋಡು.
ಬೆಂಗಳೂರು ಕೊಡ್ರಿ, ಅಲ್ಲಿರೋ.
ಪಾಟ ಅಂತ ತೆಗಿಯೋ ಸ್ವಾಮಿ.
ಕೊಟ್ಬಿಡಿ ನೀವು.
ಏಯ್, ನನ್ಗೊಂದು ಮಡಿಕೊಳ್ಳೋ, ನನ್ಗೊಂದು ಮಡಿಕೊಳ್ಳೋ.
ಆಯ್ತು ನಿಮಗೆ.
ಹಾಂ, ನಾವು ಕೊಡ್ತಾವ್ರೆ.
ಉಮೇಶ್ ಅಣ್ಣ ಕೊಡ್ತಾರೆ, ಉಮೇಶ್ ಅಣ್ಣ ಕೊಡ್ತಾರೆ.
ನೀನು ನೀನು ನಿಂತ್ಕೊಳ್ಳೋಣ.
ನನಗೆ ಆದ್ಯತೆ ಒಂದೇ, ನನಗೆ ದೇಶದ ಅಭಿಮಾನ ಮತ್ತು ಪರಿಸರದ ಅಭಿಮಾನ. ಆ ಏನು ಅಂದರೆ, ಬೆಳಗ್ಗೆ ಎದ್ದು ದಿನನಿತ್ಯ ಕೂಡ ಆ ಮನೆ ಬಾಗಿಲಿಗೆ ಬಂದು ಆ ಕಸವನ್ನು ಸಂಗ್ರಹಣೆ ಮಾಡಿ ಹಾದಿ ಬೀದಿಯಲ್ಲಿ ಮತ್ತು ರಸ್ತೆಗಳಲ್ಲಿ ಸ್ವಚ್ಛತೆ ಮಾಡ್ತೀರಲ್ಲ, ಅದು ಒಂದು ದೇಶಕ್ಕೆ ಅಪಾರವಾದಂಥ ಕೊಡುಗೆ. ಆ ಕೊಡುಗೆಯನ್ನು ಕೊಟ್ಟಂಥ ನನ್ನ ಎಲ್ಲ ಪೌರ ಕಾರ್ಮಿಕರಿಗೂ ಮತ್ತು ಪುರಸಭಾ ಅಧ್ಯಕ್ಷರುಗಳಿಗೂ, ಉಪಾಧ್ಯಕ್ಷರುಗಳಿಗೂ, ನಮ್ಮ ಭಾಗ್ಯಮ್ಮವ್ರಿಗೂ ಮತ್ತು ನಮ್ಮ ನಾರಾಯಣಣ್ಣವ್ರಿಗೂ, ಎಲ್ಲ ಅಧ್ಯಕ್ಷರುಗಳಿಗೂ ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸುತ್ತಾ ನಾನು ಹೇಳೋದೊಂದೇ, ಏನು ಅಂದರೆ ಈ ನಾಡಲ್ಲಿ ನಾವು ಹುಟ್ಟಿದ್ದೀವಿ. ನಾವು ನಾಡಲ್ಲಿ ಹುಟ್ಟಿರೋದ್ರಿಂದ ಒಂದು ಹತ್ತು ನಿಮಿಷ ಆಗಲಿ ಇಲ್ಲ ಒಂದು ಗಂಟೆ ಸಮಯವಾದರೂ ನಾವು ಆ ಪ್ರಕೃತಿಗೆಯನ್ನು ಸಮರ್ಪಣೆ ಮಾಡಬೇಕು ಅಂತ ನನ್ನ ಭಾವನೆ. ಅದಕ್ಕಾಗಿ ನಾನು ದಿನನಿತ್ಯ ಕೂಡ ನನ್ನ ಸ್ವಂತ ಕೆಲಸ ಮಾಡಿಕೊಂಡು ನಾನು ನನ್ನ ಸ್ವಂತ ಕೆಲಸ ನಾನು ಹೋಗ್ತೀನಿ. ಏನು ಅಂದರೆ ಡಿಸ್ಪ್ಯೂಟ್ ಮಾಡೋಕ್ಕೆ ನನ್ನ ಕೆಲಸ ಏನು ಸಿಗುತ್ತೋ ನನ್ನ ಕೂಲಿ ಕಾರ್ಮಿಕರ ಕೆಲಸಕ್ಕೆ ನಾನು ಹೋಗೇ ಹೋಗ್ತೀನಿ. ನನ್ನ ನನ್ನ ಜೀವನ ನಾನು ಮಾಡ್ತಾಯಿದ್ದೀನಿ. ಅದರಿಂದ ದಿನನಿತ್ಯ ಕೂಡ ನಾನು ಒಂದು ಮೂರು ಅವರು ನನ್ನ ಪ್ರಕೃತಿಗಾಗಿ ಅಂತಲೇ ಸಮಯವನ್ನು ಇಟ್ಟು ನಾನು ಈ ಸೇವೆ ಮಾಡ್ತಾಯಿದ್ದೀನಿ. ಏನು ಅಂದರೆ ಈ ನಾಡಲ್ಲಿ ಹುಟ್ಟಿರುವುದರಿಂದ ನಾವು ಎಲ್ಲರೂ ಕೂಡ ಪ್ರಕೃತಿಯನ್ನು ಕಾಪಾಡುವಂಥ ಕೆಲಸ ನಾವು ನಾವು ಒಬ್ಬನೇ ಮಾಡೋದಲ್ಲ, ನಮ್ಮ ಜೊತೆ ನೀವೆಲ್ಲರೂ ಸೇರಿ ಮಾಡ್ತೀರಲ್ಲ, ಅದು ಒಂದು ಸಂತೋಷ ನನಗೆ. ಅದಕ್ಕಾಗಿ
ಗ್ರಾಮವನ್ನೇ ಒಂದು ಸ್ವಚ್ಛವಾಗಿ ಸ್ವಚ್ಛಗೊಳಿಸ್ತಕ್ಕಂಥ ಒಬ್ಬ ಹಿರಿಯ ಮಾಹಿತಿ ಕೆಂಪಣ್ಣನವರು ರಿಟೈರ್ಡ್ ಆಗೋ ಸಂದರ್ಭದಲ್ಲಿ ಏನು ದಿನನಿತ್ಯ ಪ್ರಾಣಿಗಳಿಗೆ ಮತ್ತು ಸ್ವಚ್ಛತೆಯ ಬಗ್ಗೆ ಆದ್ಯತೆಯನ್ನು ನೀಡ್ತಕ್ಕಂಥ ನಮ್ಮ ಧನಂಜಯವರು ಸಮಾಜ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಭಗವಂತ ಅವರಿಗೆ ರಂಗನಾಥ ಸ್ವಾಮಿ ಹೆಚ್ಚಿನ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಒಂದು ಒಳ್ಳೆಯ ಇನ್ನೂ ಮುಂದೆ ದೇವಸ್ಥಾನಗಳ ಸ್ವಚ್ಛತೆ ಮತ್ತು ಪ್ರಾಣಿಗಳಿಗೆ ಒಂದು ಊಟವನ್ನು ಹಾಕ್ತಕ್ಕಂಥದ್ದು. ಇವತ್ತು ನಾವು ಮನುಷ್ಯರಿಗೆ ಎಷ್ಟೇ ಊಟವನ್ನು ಹಾಕಿದ್ರೂ ಕೂಡ ಮುಂದೊಂದು ದಿವಸ ಏನಾದರೂ ಒಂದು ಹೇಳೇ ಹೇಳ್ತಾರೆ, ಈಗ ಮಾಡಬೇಕಾಯ್ತು, ಆಗ ಮಾಡಬೇಕಾಯ್ತು ಅಂತ. ಅದೇ ಪ್ರಾಣಿ ಪಕ್ಷಿಗಳಿಗೆ ಹಾಕಿದಂಥದ್ರಲ್ಲಿ ಭಗವಂತ ನಿಮಗೆ ಸಾಕಷ್ಟು ಅಭಿವೃದ್ಧಿಯನ್ನು ಕೊಡ್ತಾ ಇದ್ದಾನೆ, ಸಾಕಷ್ಟು ಆಶೀರ್ವಾದವನ್ನು ಕೂಡ ಕೊಡ್ತಾನೆ. ಮೊದಲೇ ಹೇಳಿದ್ದಾರೆ ಹಿರಿಯರು, ಹಣವಿದ್ದಾಗ ಸದ್ವಿನಿಯೋಗವೇ ಸದ್ವಿನಿಯೋಗವಾಗಬೇಕು, ಫಲವಿದ್ದಾಗ ನಿಸ್ಸಹಾಯಕರಿಗೆ ಸಹಾಯವಾಗಬೇಕು ಅಂತಕ್ಕಂಥ ಹಿರಿಯರ ಗಾದೆ ಮಾತಿನಂತೆ ಭಗವಂತ ಅನ್ನುವಂಥವ್ರ ಮುಖಾಂತರ ಏನೋ ಒಂದು ಒಳ್ಳೆಯ ಈಗ ಅವರನ್ನು ಗುರುತಿಸಿ ದಿನನಿತ್ಯ ಬೆಳಿಗ್ಗೆ ಒಂದು ಐದು ಗಂಟೆ ಆರು ಗಂಟೆಗೆ ಬಂದರೆ ಮತ್ತೆ ಸಂಜೆ ಒಂದು ಎರಡು ಗಂಟೆಗೆ ಮನೆಗೆ ಹೋಗ್ತಕ್ಕಂಥದ್ದು ನಾವು ನೋಡ್ತಾ ಇರ್ತೇವೆ. ಯಾಕೆಂದರೆ ಅವ್ರ ಜೊತೆನಲ್ಲೂ ನಾವು ಕೂಡ ಒಂದು ಕೆಲಸ ಕಾರ್ಯವನ್ನು ಮಾಡಿದ್ದೇವೆ. ಅವರ ಶ್ರಮ ಏನು ಅಂತಕ್ಕಂಥದ್ದನ್ನು ಬೇರೆಯವ್ರಿಗೆ ಗೊತ್ತಿಲ್ಲ, ಆದರೆ ಅದರ ಆಳದಲ್ಲಿ ಇಳಿದು ನೋಡಿದಾಗ ಪೌರ ಕಾರ್ಮಿಕನ ಕಷ್ಟ ಸುಖ ಏನು ಅಂತ ನೋಡಿದಾಗ ಮಾತ್ರ ಅದರ ಅನುಭವ ಆಗುತ್ತೆ. ಅನುಭವ.
ನಮಗೆ ಮುಖ್ಯ ಇರೋದು ಒಂದೇ, ಏನು ಪರಿಸರ ಸ್ವಚ್ಛತೆ. ಇಷ್ಟೇ ನಮಗೆ ಬೇಕಾಗಿರೋದು ಪರಿಸರ ಸ್ವಚ್ಛತೆ. ನಮ್ಮೆಲ್ಲರ ಆರೋಗ್ಯವನ್ನು ಬಂದು ಆ ಕಸ ಕಡ್ಡಿಗಳನ್ನು ಎತ್ತು ಸಂಗ್ರಹಣೆ ಮಾಡ್ತೀರಾ, ನಮ್ಮ ಆರೋಗ್ಯವನ್ನು ಕಾಪಾಡ್ತೀರಾ, ಅದು ನಮಗೆ ಮುಖ್ಯವಾಗಿರೋದು. ಅದಕ್ಕಾಗಿ ಇದೊಂದು ಸುಮಾರು ವರ್ಷಗಳಿಂದ ನಮ್ಮ ಮಾಗಡಿ ಪುರಸಭೆಯಲ್ಲಿ ಸೇವೆ ಸಲ್ಲಿಸಿದಂಥ ನಮ್ಮ ಕೃಷ್ಣಪ್ಪ ಅವರಿಗೆ ಒಂದು ಬೀಳ್ಕೊಡುಗೆಯನ್ನು ಕೊಡಬೇಕು ಅನ್ನೋ ಒಂದು ಆಸೆ ಇತ್ತು. ಅದಕ್ಕಾಗಿ ನಾನೆಲ್ಲ ಪುರಸಭಾ ಪೌರ ಕಾರ್ಮಿಕರ ಜೊತೆಗೂಡಿ ಇದೊಂದು ಸಣ್ಣ ಅಳಿಲು ಸೇವೆಯನ್ನು ಮಾಡಿದ್ದೇನೆ.